ನಮಸ್ತೆ ಅಕ್ಕ.
ನಮಸ್ಕಾರ.
ಓಕೆ, ಏನ್ ನಿಮ್ ಪರಿಚಯ ಮಾಡ್ಕೊಡ್ರಿ.
ನಮ್ದು ಕೃತಿಕಾ ಲೇಡೀಸ್ ಕಾರ್ನರ್ ಅಂತ ಶಾಪ್ ಇಟ್ಕೊಂಡಿದ್ದೀವಿ.
ಹಾ.
ಇಲ್ಲೇ ಗಜೇಂದ್ರಗಡ ರೋಡಿಂದ 100 ಮೀಟರ್ ಒಳಗಡೆ ಕನಕ ಆಸ್ಪತ್ರೆಯಿಂದ ಈ ಶಾಖಾಪುರ ರೋಡ್ ಒಳಗಡೆ ಆಗತ್ತೆ ರೀ.
ಹಾ. ಹಾ.
ನಾವು ಅದ್ರ ಜೊತೆ ಟೈಲರಿಂಗು, ಸ್ಟೇಷ್ನರಿ ಎಲ್ಲ ಮಾಡ್ತೀವಿ.
ಟೈಲರಿಂಗ್, ಸ್ಟೇಷನರಿ ಕೂಡ ಮಾಡ್ತೀರಿ.
ಹಾಂ, ಮಾಡ್ತೀವಿ.
ಈ ಸ್ಟೇಷನರಿ ಹೋಲ್ಸೇಲ್ ಏನು ಕೊಡ್ತೀರಿ?
ಹೋಲ್ಸೇಲ್ ಇಲ್ಲಿ ಕೊಡಲ್ಲ ರೀ, ರಿಟೇಲ್ ಕೊಡ್ತೀವಿ ರೀ.
ಹಾಂ, ರಿಟೇಲ್ ಕೊಡ್ತೀರಿ.
ನಾವು ಹೋಲ್ಸೇಲ್ ತಂದಿರ್ತೀವಿ.
ಹಾಂ ಹಾಂ, ಓಕೆ. ಹೇಳ್ರಿ, ನೀವು ಯಾವ್ಯಾವ ಯಾವ್ಯಾವ ವೆರೈಟಿ ಬ್ಲೌಸ್ಗಳನ್ನು ಹೊಲಿತೀರಂತ, ಸ್ಪೆಷಲ್ ಬ್ಲೌಸ್ಗಳನ್ನು ಹೊಲಿತೀರಂತ ಕೇಳಲ್ಪಟ್ವಿ. ಅದಕ್ಕೆ ನೀವು ಯಾವ ರೀತಿ ಹೊಲಿತೀರಿ, ನಿಮ್ಮ ಅಂಗಡಿಯಲ್ಲಿ ಯಾವ್ಯಾವ ರೀತಿ ಬ್ಲೌಸ್ಗಳನ್ನು ಹೊಲಿತೀರಿ, ಅದ್ರ ಬಗ್ಗೆ ಹೇಳ್ಕೊಡ್ರಿ.
ನಾವು ಸಾದಾ ಡೈಲಿ ಯೂಸ್ ಮಾಡೋ ಬ್ಲೌಸ್ಗಳು, ಇದು ಎಲ್ಲ ಥರ ಬ್ಲೌಸ್ಗಳನ್ನು ಹೊಲಿತೀವಿ ರೀ.
ಹ್ಮ್ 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 ಹ್ಮ್
ಡಿಸೈನ್ಸು ಎಲ್ಲ, ಎಂಬ್ರಾಯ್ಡಿಂಗು, ಆರಿ ವರ್ಕು, ಎಲ್ಲ ಥರ ಡಿಸೈನ್ಸು ಬ್ಲೌಸ್.
ಹ್ಮ್ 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 ಇದ್ರಾಗ ಎಷ್ಟು ಥರ ಡಿಸೈನ್ ಬರ್ತಾವೆ ಏನಾದ್ರು ಅಂದ್ರೆ?
ಇವು ಸಾವಿರಾರು ಥರ ವೆರೈಟಿ ಇರ್ತವೆ.
ಹಾಂ, ನೀವು ಹೊಲ್ದಂಗೆ ಇರುತ್ತೆ.
ಅದು ನಾವು ಹೊಲ್ದಂಗೆ ಇರ್ತೀವಿ. ಅವ್ರು ಯಾವ ಥರ ಹೇಳಿ ಹೋಗ್ತಾರೆ ಆ ಥರ ಮಾಡಿಕೊಡ್ತೀವಿ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್. ಈ ಕಸ್ಟಮರ್ಸ್ ಈಗ ನೋಡ್ತಿರ್ತಾರ,
ಈಗ ಅದ್ರಾಗ ಫೋನಲ್ಲಿ ಈಗ ಎಲ್ಲ ಥರ ಡಿಸೈನ್ಸು ತೋರಿಸಿ ಬರ್ತಾವಲ್ಲ ರೀ, ಅವ್ರು ಹೇಳಿ ಹೋಗಿದ್ದು ಎಲ್ಲ ಥರ ಡಿಸೈನ್ಸು ನಾವು ಮಾಡ್ತೀವಿ.
ಬರ್ತಾವ. ಹ್ಮ್ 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 ಮಾಡ್ತೀರಿ. ಓಕೆ, ಈಗ ಎಕ್ಸಾಂಪಲ್ ತೋರಿಸ್ರಿ ನಮ್ಮ ಕಸ್ಟಮರ್ಸ್ಗೆ.
ಇವು ಸಾದಾ ಬ್ಲೌಸ್ ರೀ ಇದು.
ಹ್ಮ್.
ಈ ಥರ ಹೊಲಿಯೋಕೆ 80ರಿಂದ 100 ರೂಪಾಯಿ ಆಗುತ್ತೆ ರೀ. ಇದು ಡೈಲಿ ಸಾದಾ ಬ್ಲೌಸ್ ರೀ.
ಹ್ಮ್, ಇದು ಸಾದಾ ಬ್ಲೌಸ್ ಇದು.
ಈ ಥರ ಡಿಸೈನ್ ಮಾಡಿದರೆ ಸ್ವಲ್ಪ 150ರಿಂದ 200 ತೊಗೋತೀವಿ.
ಹ್ಮ್ ಹ್ಮ್ ಹ್ಮ್.
ಪಿಕೋ ಫಾಲು 60ರಿಂದ 70.
ಈಗ ಕೆಲವರು ಕಡಿಮೆ ಕೇಳ್ಕೊಂಡ್ ಬರ್ತಿರ್ತಾರ.
ಕಡಿಮೆ ಅಂದರೆ ಈಗೆಲ್ಲ ರೇಟ್ ಜಾಸ್ತಿ ಆಗೈತಲ್ಲ ರೀ.
ಈಗ ಇಲ್ಲ. ಹ್ಮ್ ಹ್ಮ್ ಹ್ಮ್.
ಇಷ್ಟು ದಿನ 50.
ಅಲ್ಲ, ಈ ಪೀಸ್ ಇದು ಬಟ್ಟೆ ಪೀಸ್ ನಿಮ್ದೇ?
ಇಲ್ಲ ರೀ, ಅವ್ರದ್ದೇ ರೀ, ಅವ್ರದ್ದೇ.
ಅವ್ರದೇ? ಅವರೇ ಬಟ್ಟೆ ಪೀಸ್ ಕೊಟ್ಟು ಸಾದಾ ಬ್ಲೌಸ್ ಪೀಸ್ ಹೊಲಿದ್ರೆ ಎಷ್ಟು?
ಹಾಂ, ಈ 80ರಿಂದ 100 ರೂಪಾಯಿ ತೊಗೊತೀವಿ.
80ರಿಂದ 100 ರೂಪಾಯಿ. 80 ರೂಪಾಯಿದು ಇರುತ್ತೆ.
ಇರುತ್ತೆ.
ಸ್ವಲ್ಪ ಅದ್ರಾಗ ಡಿಸೈನ್ ಮಾಡಿದ್ರೆ ಒಂದು 20 ರೂಪಾಯಿ ಹೆಚ್ಚಾಗುತ್ತೆ.
ಸೊ ಜಾಸ್ತಿ ಆಗುತ್ತೆ.
ಓಕೆ ಮ್ಯಾಮ್, ಮತ್ತೆ ನೆಕ್ಸ್ಟ್ ರೀ?
ನೆಕ್ಸ್ಟು ಪ್ಯಾಚ್ ವರ್ಕ್ ಮಾಡ್ತೀರಿ ಈ ಥರ.
ಹ್ಮ್.
ಇದು 250ರಿಂದ 300, 400 ಡಿಸೈನ್ ಮೇಲೆ ರೇಟ್.
ಹ್ಮ್. ಇದೇ ಮದುವೆ ಬ್ಲೌಸು?
ಮದುವೆದೇನಿಲ್ಲ ರೀ, ಈ ಎಲ್ಲ ಫಂಕ್ಷನ್ಗೆ ಉಟ್ಕೊ ಈ ಥರ ಹೊಲಿತೀವಿ.
ಹಾಂ ಹಾಂ, ತೋರಿಸ್ರಿ, ಎಲ್ಲ ನೀಟಾಗಿ ತೋರಿಸ್ರಿ. ಹಾಂ ಹಾಂ ಹ್ಞೂ ಹ್ಞೂ
ಆಮೇಲೆ ಈ ಡಿಸೈನ್ಸ್ ಇದು ವರ್ಕ್ ಮಿಷನ್ ಬರುತ್ತೆ ರೀ, ಎಂಬ್ರಾಯ್ಡಿಂಗ್ ಮಿಷನ್.
ಹ್ಞೂ. ಇದು ಏನು ಡಿಸೈನ್ ಅಂತಾರೆ ಇದಕ್ಕೆ?
ಇದು ಪ್ಯಾಚ್ ವರ್ಕ್ ಅಂತಾರೆ. ಅದೇ ಸಾರಿದೇ ತೊಗೊಂಡು ಈ ಬ್ಲೌಸಿಗೆ ಮಾಡೋದು ಅಪೋಸಿಟ್.
ಪ್ಯಾಚ್ ವರ್ಕ್. ಹಾಂ. ಇದಕ್ಕೆ ಏನು ರೇಟ್ ಏನು ತೊಗೋತೀರಿ?
ಇದು 250, 300, 400 ಹಿಂಗೆ ತೊಗೋತೀವಿ.
250.
ಹಾಂ, ತೊಗೋತೀವಿ.
ಹಾಂ, ಓಕೆ.
ಇದು ಈ ಥರ blouse design ಮಾಡಿದರೆ ಇದು 600, 800, 1000 ಈ ಥರ ಡಿಸೈನ್ ಮೇಲೆ ರೇಟ್.
ಹ್ಞೂ. ಎಲ್ಲ ಅವ್ರದೇ ಬಟ್ಟೆ, ನೀವು ಅದು?
ನಮ್ಮದೇ ಇಲ್ಲ, ಅವ್ರದ್ದೇ ಬಟ್ಟೆ ರೀ.
ಹ್ಞೂ ಹ್ಞೂ.
ನಾವು ಡಿಸೈನ್ಸ್ ಹಾಕಿ ಬರೀ ಹೊಲಿಯೋದು, ನಾವು ಸ್ಟಿಚ್ ಮಾಡೋದು.
ಡಿಸೈನ್ಸ್ ಹಾಕಿ ಹೊಲಿಯೋದಷ್ಟೇ. ಹ್ಞೂ ಹ್ಞೂ ಹ್ಞೂ. ಇದಕ್ಕೆ 500, 600
ಇಲ್ಲ, 600, 800, 1000, 2000 ಆ ಥರ ಸ್ಟಾರ್ಟಿಂಗ್.
ಈ ಥರ ಇದೆ. ಸ್ಟಾರ್ಟಿಂಗ್ ಇದು ಇದ್ರ ಡಿಸೈನ್ ಸ್ಟಾರ್ಟಿಂಗ್ 800, 600, 600ರಿಂದ ಸ್ಟಾರ್ಟ್ ಆಗುತ್ತೆ.
600. ಹಾಂ, 600 ಸ್ಟಾರ್ಟಿಂಗ್.
ಓಕೆ ಓಕೆ. ಏನೇನು ಅದಕ್ಕೆ ಆ್ಯಡ್ ಮಾಡ್ತೀರಿ ಅದಕ್ಕೆ ರೇಟ್ ಹೆಚ್ಚಾಗ್ತಾವ ಹೋಗುತ್ತೆ.
ಹಾಂ, ಹೆಚ್ಚಾಗುತ್ತೆ. ಡಿಸೈನ್ಸ್ ಹೆಂಗೆ ಹೆವಿ ಆದಂಗೆಲ್ಲ ರೇಟ್ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಈಗ ಈ ಸದ್ಯಕ್ಕೆ ಮದ್ವೆ ಸೀಸನ್ ಅಲ್ರಿ, ಮ್ಯಾರೇಜ್ ಸೀಸನ್ ಇದು.
ಹ್ಞೂ ಹ್ಞೂ, ಮ್ಯಾರೇಜ್.
ಈ ಸೀಸನ್ ಒಳಗ ಜಾಸ್ತಿ ಮ್ಯಾರೇಜ್ ಬ್ಲೌಸ್ ಗಳನ್ನು ಹೊಲ್ಸ್ಕೋತಾರ.
ಹ್ಞೂ,
ಅವು ಏನಾರ ಇದ್ರ ತೋರಿಸ್ತೀರೇನು?
ಇರುತ್ತೆ ಡಿಸೈನ್ಸ್ ಮದುವೆ ಬ್ಲೌಸು ಇದಕ್ಕಿಂತ ಗ್ರ್ಯಾಂಡ್ ಆಗಿರುತ್ತೆ, ತೋರಿಸ್ತೀನಿ.
ಯಾವ್ದ್ರಿ? ಹಾ ಹಾ. ಹ್ಮ್ ತೋರ್ಸಿ.
ಈ ಮ್ಯಾರೇಜ್ಗೆ ಅಂತ ಅವರು ಕೊಟ್ಟಿರೋದ್ರಿ ಬ್ಲೌಸ್ ಸಾರಿದು.
ಹಾ ಹಾ.
ಇದು ಏನಾಗುತ್ತೆ, ಇದು ಕೈಯಲ್ಲಿ ಹ್ಯಾಂಡ್ ವರ್ಕ್ ಇದು, ಮಿಷನ್ ವರ್ಕ್ ಅಲ್ಲ. ನಾವೇ ಸ್ವಂತ ಕೈ ಒಳಗೆ ಮಾಡ್ತೀವಿ.
ನೀವು ಕೈಯೊಳಗೆ ಮಾಡ್ತೀರಿ ಇದನ್ನ? ಹ್ಮ್
ಕೈ ಒಳಗೆ ಮಾಡಿಬಿಟ್ಟು ಇದು ಗ್ರ್ಯಾಂಡ್ ರೀ, ಮದುವೆಗೆಲ್ಲ ಈ ಥರ
ಹ್ಮ್ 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 ಇದನ್ನ ನೀವೇ ಹಾಕಿರೋದು?
ನಾವೇ ಹಾಕಿರೋದು.
ಅಲ್ರಿ, ಇದಿಷ್ಟು ಹಾಕ್ಲಿಕ್ಕೆ ಎಷ್ಟ್ ದಿನ ತಗೊಳತ್ತ?
ಇದು ಒಂದು ವಾರದಿಂದ 15 ದಿನ ನಾವು ಹಾಕಿದಂಗೆ ಇರುತ್ತೆ ರೀ.
ಹ್ಮ್. ಅಲ್ಲ, ಇದು ಒಂದೊಂದ ಮುತ್ತು ಪೋಣಿಸ್ಬೇಕು ಇದ್ರೊಳಗ.
ನಾವು ಇಲ್ಲ ರಿಂಗ್ ಹಾಕಿಬಿಟ್ಟು ಮಾಡಕ್ ಬರುತ್ತೆ ರೀ.
ರಿಂಗ್ ಹಾಕ್ಬಿಟ್ಟು ಮಾಡ್ಲಿಕ್ಕೆ ಬರುತ್ತ?
ರಿಂಗ್ ಹಾಕಿ ಸ್ಟ್ಯಾಂಡ್ ಇರುತ್ತೆ ರೀ, ಅದ್ರಲ್ಲಿ ಸೂಜನಿಲ್ ಮಾಡ್ಬೋದು.
ಚುಚ್ಕೋತ ಅವರೇ ಕೊಟ್ಟಿದ್ದಿದ್ದು ಇದು?
ಅವರೇ ಕೊಟ್ಟಿದ್ದು. ಸಾರಿ ಬ್ಲೌಸ್ ರೀ ಇವೆಲ್ಲ.
ಇದು ಕೂಡ ನೀವೇ ಮಾಡಿದ್ರಿ?
ನಾವು ಮಾಡಿದ್ವಿ.
ಇದು ಕೈಲಿಂದ ಹಾಕದ?
ಹ್ಯಾಂಡ್ ವರ್ಕ್ ರೀ ಇದು ಕೈಯಿಂದ.
ಏನ್ರಿ ಇದು ಮಷಿನ್ ತರ ಮಾಡಿರಲ್ಲ? ಇದು ಚಂದ ಕಾಣಿಸುತ್ತ. ಇದು ಮದ್ವೆ ಬ್ಲೌಸ್ ಇದು.
ಮದುವೆ ಎಲ್ಲ.
ಹ್ಮ್ ಹ್ಮ್. ಈ ಕನ್ನಡದಾಗ ಏನಂತ ಕರಿತಾರ ಬ್ಲೌಸ್ ಇದಕ್ಕ?
ಇದಕ್ಕಿನ್ನ ಗ್ರ್ಯಾಂಡ್ ಆಗಿ ಮಾಡ್ತೀವಿ.
ಇದು ಪೋಲ್ಕಾ ಏನಂತಾರ?
ಇದಕ್ಕೆ ರೀ ಕುಬ್ಸ ಅಂತಾರ್ರಿ.
ಕುಬ್ಸ. ಏನೇನಂತಾರ ಹೇಳ್ರಿ?
ಕುಬ್ಸ ಅಂತಾರೆ, ಕುಬ್ಸ ಅಂತಾರ್ರಿ ಕನ್ನಡದಾಗ, ಪೋಲ್ಕ ಈ ತರ ಅಂತಾರೆ.
ಪೋಲ್ಕಾ. ಬ್ಲೌಸು.
ಬ್ಲೌಸ್ ಇಂಗ್ಲೀಷ್ನಾಗ ಇಂಗ್ಲೀಷ್.
ಇದು ಇಂಗ್ಲಿಷ್ ನೊಳಗಿದೆ ಬ್ಲೌಸ್. ಓಕೆ, ಇದು ಹ್ಯಾಂಡ್ ವರ್ಕ್ ಇದು ಭಾರಿ ಚಂದ ಆಗೈತ್ರಿ.
ಹ್ಯಾಂಡ್ ವರ್ಕ್ ರೀ. ಇದು ಬ್ಯಾಕ್ ಬರುತ್ತೆ ಇದು ಬೆನ್ನಿಗೆ.
ಹ್ಮ್ ಹಾ ಹಾ. ಇದು ಬ್ಯಾಕ್ ಸೈಡ್ ಬರುತ್ತೆ ಇದು.
ಇದು ಬ್ಯಾಕ್ ಸೈಡ್ ಬರುತ್ತೆ ರೀ ಇದು.
ಇದು ಕೂಡ ನೀವು ಕೈಯಾರೆ ಡಿಸೈನ್ ಮಾಡಿರೋದು. ಇದು ಹೊಲ್ದಿರನ್ ಇದನ್ನೇನು?
ಕೈ ಇಲ್ಲ, ಹ್ಯಾಂಡ್ ವರ್ಕ್ ರೀ, ಕೈ ಇದು ಸೂಜನ್ ಇಲ್ಲ, ಅದು ಸುಜನ್ ಥ್ರೆಡ್ ವರ್ಕ್ ರೀ, ಅದು ಕೈಯಲ್ಲೇ ಮಾಡಿರೋದು.
ಇಲ್ಲ, ಇದು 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 ಇದು. ಹಾ. ಅಬ್ಬಾ.
ಇದು ಕೈಯಲ್ಲೇ ಮಾಡಿರೋದು. ಇದು ಫ್ರಂಟ್ ಬರುತ್ತೆ ಮುಂದೆ.
ಸ್ಟಿಚ್ ಹಾಕೋದಷ್ಟೇ, ಆಮೇಲೆ
ಆಮೇಲೆ ಲೈನಿಂಗ್ ಕಟ್ ಮಾಡ್ಬಿಟ್ಟು ಇದನ್ನ ಆಮೇಲೆ ಕಟ್ ಮಾಡ್ಕೊಂಡು ಒಲೆ ಸ್ಟಿಚ್ ಮಾಡೋದ್ರಿ.
ಹೊಲಿತೀರಿ. ಓಕೆ ಮೇಡಮ್ ಅವರೇ. ಹ್ಞೂ ರೀ.
ಇದು ಸ್ಲೀವಿಗೆ ಬರುತ್ತೆ, ತೋಳಿಗೆ ಬರುತ್ತೆ ರೀ.
ಇದು ತೋಳಿಗೆ ಬರುತ್ತೆ ಇದು.
ತೋಳಿಗೆ ಬರುತ್ತೆ.
ಓಕೆ, ಇದಕ್ಕೆ ಎಷ್ಟು ಮೀಟರ್ ಬಟ್ಟೆ ಬೇಕಾಗತ್ತೆ ರೀ ಇದು?
ಇದಕ್ಕೆ 1 ಮೀಟ್ರ್ ಬೇಕು ರೀ.
1 ಮೀಟರ್ ಬೇಕು ಇದಕ್ಕ.
ಈ ಬ್ಲೌಸ್ ಸಾರಿ ಒಳಗಿರೋ ಪನ್ನ ಜಾಸ್ತಿ ಇರುತ್ತಲ್ಲ, ನಡಿತೈತ್ರಿ.
ಹಾ ಹಾ.
ನಾ ಸಪ್ರೇಟ್ ಅದ್ರ ಕಲರ್ ಮ್ಯಾಚಿಂಗ್ ಬೇಕಂದ್ರ ಅದಕ್ಕೆ ಇಲ್ಲ, ಇದು ಕಲರ್ ಬೇಕು ಮ್ಯಾಚಿಂಗ್ ಸಾರಿದಂದ್ರೆ ತಗೊಂಡ್ರೆ 100 ರೂಪಾಯಿ ಮೀಟ್ರ್ ಇರುತ್ತೆ ರೀ.
ಇನ್ನು ಎಕ್ಸ್ಟ್ರಾ ಬಟ್ಟೆ ಯಾಡ್ ಮಾಡ್ತೀರಿ? ಹ್ಮ್ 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 ಹ್ಮ್.
ಮೀಟ್ರ್ ಆದ್ರೆ ಸಾಕು, ಶೈನಿಂಗ್ ಇರೋ ಬ್ಲೌಸ್.
ನನಗೆ ಖುಷಿ ಆಯ್ತಿದೆ ಈ ಡಿಸೈನ್ ನೋಡಿ. ಇನ್ನು ಹಾಕೊಳ್ಳೋರು ಅವ್ರಿಗಂತೂ ಎಷ್ಟು ಹಿಗ್ಗಾಗುತ್ತೋ ಅವ್ರಿಗೆ ಗೊತ್ತು, ಮದುವೆ ಮಾಡ್ಕೊಳ್ಳೋರ್ಗೆ.
ಇಲ್ರಿ, ಈಗ ಬ್ಲೌಸು ಡಿಸೈನ್ಸ್ ಭಾಳ ಇದು ಆಗ್ಬಿಟ್ಟೈತ್ರಿ.
ಹ್ಮ್
ಈಗ ಯಾರು ಅವಾಗಿನ ಕಾಲಕ್ಕೆ ಒಂದು ಎರಡು ಅಷ್ಟೇ.
ಹ್ಮ್. ಕೇಳಲ್ಲ, ಡಿಸೈನ್ ಕೇಳ್ತಾರೆ.
ಈಗ variety variety design ರೀ. ನಾವ್ ಎಷ್ಟು ವೆರೈಟಿ ಮಾಡ್ತೀವಿ ಅಷ್ಟು ಇನ್ನ ಡಿಮ್ಯಾಂಡ್ ಹೆಚ್ಚು ರೀ ನಮಗೆ.
ಹ್ಮ್. ಡಿಮ್ಯಾಂಡ್ ಹೆಚ್ಚು ನಿಮಗೆ. ಓಕೆ ಅಮ್ಮ. ಅಲ್ಲಮ್ಮ, ಈಗ ನನಗೆ ಈಗ ಅವು ಸಾದವುಗಳದ್ದು ರೇಟ್ ಹೇಳಿದ್ರಿ, ಈ ಮದುವೆದ್ದು ಬ್ಲೌಸ್ ಇಂದ ರೇಟ್ ಏನಿರೋದು?
ಟೈಮ್ ಇರಲ್ರಿ ನಮಗೆ ಹಂಗ ಇದು 2,500, 3,000, 4,000, 5,000ದಿಂದ ಇರುತ್ತೆ.
ಅಬ್ಬಾಬಾ, ನಿಜ ನಿಜ ನಿಮ್ಗೆ ಕೊಡ್ಲೇಬೇಕು.
ಸ್ಟಾರ್ಟಿಂಗ್ 2,000 ರೀ.
ಯಾಕಂದ್ರ ಒಂದ್ ಈಗ 15 ದಿನ ಬೇಕಲ್ರಿ ಇದು ಮಾಡಾಕ.
ಕೂತ್ಕೊಂಡು ಮಾಡ್ತೀವಲ್ರಿ. ಮಾಡಕ್
ಒಂದ್ ಬ್ಲೌಸ್ ತಯಾರಾಗ್ಬೇಕಂದ್ರ ಹಾ,
ಒಂದ್ ವಾರ ಮಿನಿಮಮ್ 15. ಅದು ಕಂಟಿನ್ಯೂ ಕೂಡ್ತೀವಿ, ಅದಕ್ಕಾಗಿ ಕೂಡ್ತೀವಿ ಅಂದ್ರೆ ಏನು ಬೇರೆ ಕೆಲಸ ಇಲ್ಲ ಅಂದ್ರೆ ಒಂದ್ ವಾರದಾಗ ಮುಗಿಸ್ತೀವಿ.
ಒಂದ್ ವಾರದಾಗ ಮುಗಿತೈತಿ.
ಇಲ್ಲ ಅದ್ರ ಜೊತೆ ಬೇರೆ ಬೇರೆ ಮಾಡ್ತೀವಿ ಅಂದ್ರೆ 15ರಿಂದ ಒಂದ್ ತಿಂಗಳು ಬೇಕು ಒಂದ್ ಬ್ಲೌಸ್.
ಇದಕ್ ಮಷಿನ್ ಇಲ್ಲ ನಮ್ಮ ಇದಕ್ಕ?
ಮಷಿನ್ ಇಲ್ರಿ, ಕೈಲೇ ಮಾಡೋದ್ರಿ ಇದು.
ಹಾ ಹಾ, ಕೈಲೇನೆ ಮಾಡ್ಬೇಕು. ಓಕೆ ಓಕೆ, ಭಾರಿ ಐತಿ ಬಿಡ್ರಿ ಇದು.
ಇದು ಮಿಷಿನ್ ವರ್ಕ್ ಅಂದ್ರೆ ಈ ತರ ತಾನೇ ಮಿಷಿನ್ ಹಾಕತ್ರಿ. ನಾವ್ ದಾರ ಅದು ಮಿಷಿನ್ ವರ್ಕ್ ರೀ.
ಹಾ, ಇದು ಮಷಿನ್ ವರ್ಕ್ ಇದು. ಹಾ, ಇದು ಮಷಿನ್ ವರ್ಕ್ ಇದೆಲ್ಲ.
ಮಷಿನ್ ವರ್ಕ್ ಇದೆಲ್ಲ.
ಹ್ಮ್.
ಈ ಕುಂದನ ಆಮೇಲೆ ನಾವು ಪೀಕ್ ಹಚ್ಚಿ ಆ್ಯಡ್ ಮಾಡ್ತೀವಿ.
ಓಕೆ ಅಮ್ಮ, ಸೂಪರ್. ಈ ರೀತಿ ಬ್ಲೌಸ್ಗಳನ್ನು ಹೊಲ್ಕೊಡ್ತೀರಿ. ಬೇರೆ ನಿಮ್ಮ ಅಂಗಡಿಯಿಂದ ಬೇರೆ ಬೇರೆ ಏನೇನ್ ಕೆಲಸ ಮಾಡ್ತೀರಿ ಇವನ್ ಬಿಟ್ಟು, ಬ್ಲೌಸ್ ಬಿಟ್ಟು ಮತ್ತೆ?
ಮತ್ತೆ ಮತ್ತೆ ಪಿಕೋ ಫಾಲ್ ಸಾರೀಸ್ ಮಾಡ್ತೀವಿ ರೀ, ಸಾರಿ ಕುಚ್ಚು ಕಟ್ತೀವಿ ರೀ.
ಹ್ಞೂ ರೀ. ಹ್ಮ್.
ಅದ್ರ ಜೊತೆಗೆ ಇದು ಅಂಗಡಿ ನೋಡ್ಕೊಂಡು ಹೋಗ್ತೀವಿ.
ಓಕೆ ಅಮ್ಮ, ತೋರಿಸ್ತೀರಿ ಅದನ್ನ? ಹ್ಞೂ, ಬರ್ರಿ.
ಈ ಥರ ಫಾಲ್ ಹಾಕ್ತೀವಿ ರೀ ಅದ್ರ ಜೊತೆ ಬ್ಲೌಸ್ ಹೊಲಿಯೋದ್ರ ಜೊತೆಗೆ.
ಹ್ಞೂ ಹ್ಞೂ.
ಈ ಕೈಯಲ್ಲಿ ಎಮ್ಮಿಂಗ್ ಮೇಲ್ ಮಾಡಿದ್ರೆ ಜಾಸ್ತಿ ಕೈಲಿಂದ ಹಾಕ್ತೀವಿ ರೀ.
ಕೈಲಿಂದನ ಹಾಕ್ತೀರಿ? ಹ್ಞೂ
ಅವ್ರಿಗೆ ಕಸ್ಟಮರ್ ఏ ಥರ ಕೇಳ್ತಾರ ಆ ಥರ ರೀ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಒಬ್ಬೊಬ್ರು ಮಿಷನ್ದೇ ಇರಲಿ ಅಂತಾರೆ ರೀ, ಅವ್ರಿಗೊಂದು 10 ರೂಪಾಯಿ ಕಡಿಮೆ ಇರುತ್ತೆ.
ಹ್ಞೂ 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 ಹ್ಞೂ.
ಕೈ ಎಮ್ಮಿಂಗ್ ಕೈಲಿಂದ ಅದು ಸ್ಪೀಡ್ ಆಗುತ್ತೆ ರೀ.
ಅದು ಸ್ಪೀಡ್ ಆಗುತ್ತೆ ಅದು. ಹ್ಞೂ ಹ್ಞೂ ಹ್ಞೂ.
ಇದು ಕೈಯಿಂದ ಮಾಡೋದು ಲೇಟ್ ಆಗುತ್ತಲ್ಲ, ಒಂದು 10 ರೂಪಾಯಿ ಜಾಸ್ತಿ ತಗೋತೀವಿ.
ಜಾಸ್ತಿ. ಓಕೆ, ಇವೆಲ್ಲ ಇವು ಮೇಲೆ ಹಾಕೋದೆಲ್ಲ ಅವರೇ ತರ್ಬೇಕಾ ನೀವೇ?
ಇಲ್ರಿ, ನಮ್ಮಲ್ಲಿ ಅಂಗಡಿಯಲ್ಲಿ ಇರುತ್ತೆ ರೀ, ನಾವೇ ಹಾಕ್ತೀವಿ.
ನಿಮ್ಮ ಅಂಗಡಿಯಲ್ಲಿ ನೀವೇ ಹಾಕ್ತೀರಿ.
ನಾವೇ ಹಾಕ್ತೀವಿ.
ಓಕೆ.
ಆಮೇಲೆ ಈ ಥರ ಸಾರಿ ಕುಚ್ಚು ಇವು ರೇಷ್ಮೆ ದಾರ ಸಿಗ್ತಾವ್ರಿ.
ಹ್ಞೂ.
ಈ ಯಾವ್ದು ದಾರದಲ್ಲಿ ಇಲ್ಲ, ನಾವೇ ಕೈಯಲ್ಲಿ ಮಾಡಿರೋದು.
ರೆಡಿಮೇಡ್ ಇರುತ್ತೇನ್ರಿ ಇದು? ಕೈಲಿ ಮಾಡೋದು?
ಕೈಯಲ್ಲಿ ಮಾಡಿರೋದು.
ಹ್ಞೂ
ಈ ಥರ ವೆರೈಟಿ ವೆರೈಟಿ ಇದರಲ್ಲಿ ಒಂದು ಸಾವಿರಾರು ಡಿಸೈನ್ಸ್ ಅದಾವ್ರಿ.
ಹ್ಞೂ. ಇದು ಕುಚ್ಚ.
ಕುಚ್ಚು ರೀ, ಸಾರಿ ಕುಚ್ಚು ಅಂತ ಕರಿತೀವಿ ರೀ.
ಹ್ಞೂ. ನೋಡಕ್ ಚಂದ ಕಾಣಿಸ್ಬೇಕು ಅವ್ರಿಗೆ.
ನೋಡಾಕ ಇದು ಸಾದಾ ಸಾದಾ ಕಾಣುತ್ತಲ್ಲ.
ಬಟ್ ಹೆಣ್ಮಕ್ಳು ಅಂದ್ರನ ಇದು ಒಂಥರ ಬಗ್ ಅನ್ಬೇಕು ಒಟ್ಟ.
ಹ್ಞೂ ರೀ, ಡಿಸೈನ್ಸ್ ಎಲ್ಲ.
ಅವ್ರು ಜಾತ್ರೆ ರೆಡಿ ಆಗದೆ ಅವ್ರು ಒಂಥರ ಡಿಫ್ರೆಂಟ್ ಆಗಿ ನೋಡ್ಬೇಕ್ರಿ.
ಹಾಂ,
ಅವ್ರು ಕನ್ನಡಿ ಬಿಟ್ಟ ಬರಲ್ಲ.
ಬರಲ್ರಿ ಬರಲ್ರಿ.
ಹೆಣ್ಮಕ್ಳು ಅಂದ್ರನ ಸೌಂದರ್ಯ.
ಸೌಂದರ್ಯ ಹೌದು.
ಏನ್ರಿ? ಓಕೆ ಮೇಡಮ್. ಮತ್ತೆ ಈಗ Piko Pals ಮತ್ತು ಕುಚ್ಚ ಇದೇನಂದ್ರಲ್ಲ, ಕುಚ್ಚ ಅಲ್ವಾ?
ಹ್ಞೂ,
ಇದನ್ನ ಮಾಡ್ಲಿಕ್ಕೆ ಏನ್ ರೇಟ್ ತಗೋತೀರಿ?
ನಾವು 60ರಿಂದ 70 ರೂಪಾಯಿ ಫಾಲ್ ಹಾಕಕ್ ತಗೋತೀವಿ ಪಿಕೋ ಫಾಲ್ಸ್.
Piko Pals ಅಂತಾರ. ಹ್ಞೂ ರೀ.
ಆಮೇಲೆ ಇದು ಪಿಕೋ ಮಾಡ್ಬಿಟ್ಟು ಈ ಥರ ಕುಚ್ಚು ಹಾಕಕ್ಕ 250, 300, 400, 500, 600.
ಎರಡು ಶರಗ ಕಡೆಗೆ, ಎರಡು ತುದಿ.
ಎರಡು ಸರ ಇಲ್ರಿ, ಇದು ಸೆರಗಿಗೆ ಅಷ್ಟೇ ರೀ.
ಸರಿಗೆ ಕಷ್ಟ
ಸೆರಗಿಗೆ ಅಷ್ಟ ಈ ಥರ ಡಿಸೈನ್ಸ್ ಮಾಡೋದು.
ಇದನ್ ಮಾಡಕ್ಕೆ. ಓಕೆ,
ಇದು ಡಿಸೈನ್ ಮೇಲೆ ರೇಟ್ ರೀ.
ಡಿಸೈನ್ ಮ್ಯಾಗ ರೇಟ್.
ಈ ಥರ ಎಲ್ಲ ಲೇಸ್ ಬ್ಲೌಸ್ಗೆ ಇರ್ತಾವ್ರಿ ಇವೆಲ್ಲ.
ಹಾಂ.
ಇವು ಕಸಿ ಅಂತ ಬ್ಲೌಸ್ಗೆ ಆಮೇಲೆ ರೆಡಿ ಆದ್ಮೇಲೆ ಹಿಂದ ಕಸಿ ಬ್ಯಾಕ್ ಕಟ್ಟಾದ್ರಿ ಇದು.
ಹ್ಮ್ ಹ್ಮ್ ಹ್ಮ್
ಇದು 10 ರೂಪಾಯಿ ಮೀಟ್ರ್.
ಹ್ಮ್.
ಇದು ಸೇಲನ್ನು ಮಾಡ್ತೀವಿ, ಜೊತೆಗೆ ನಾವು ಬ್ಲೌಸ್ ಸೇಲನ್ನು ಮಾಡ್ತೀವಿ.
ಸೇಲನ್ನು ಮಾಡ್ತೀರಿ. ಈಗ ನಮ್ಮ ಹಳ್ಳಿ ವೀಕ್ಷಕರು ಈ ನಿಮ್ಮ ಈ ವಿಡಿಯೋ ನೋಡ್ಕೊಂಡು ನಮಗೂ ಈ ಡಿಸೈನ್ ಬೇಕು ಅಂತೇಳಿ ಒಂದಿಷ್ಟು ಅವ್ರಿಗೆ ಒಂದಿಷ್ಟು ಮೀಟರ್ ಬೇಕು ಅಥವಾ ಒಂದ್ ಸುರುಳಿ ಬೇಕಂದ್ರೆ ಅವ್ರಿಗೆ ಕೊಡ್ತೀರಿ?
ಹಾಂ, ಕೊಡ್ತೀವಿ.
ಹಾ, ಓಕೆ ಮೇಡಮ್ ಅವ್ರೆ, ಕಟ್ ಮಾಡಿನೂ ಕೊಡ್ತೀರಿ ಬೇಕಂತ ಅವ್ರಿಗೆ.
ಕಟ್ ಮೀಟ್ರ್ ಗಟ್ಲೆ ಕಟ್.
ಎಷ್ಟು ಈಗ ಮನೆಯಲ್ಲಿ ಹೊಲ್ಕೋತಿರ್ತಾರಲ್ಲ ಅವರು.
ಮನೇಲಿ ಎಲ್ಲರೂ ಸ್ಟಿಚ್ ಇಲ್ಲಿ ಭಾಳ ಜನ ಮಾಡ್ತಾರ್ರಿ, ಅವ್ರು ಒಯ್ತಾರ್ರಿ.
ಹ್ಮ್ ಹ್ಮ್.
ಹಂಗಾಗಿ ನಾನು ಒಯ್ತಾರೆ.
ಬೇಕಂದ್ರೆ ಒಂದಿಷ್ಟು ಬಂದು ಒಯ್ತಾರೆ. ಓಕೆ, ಅದು ಹೇಳ್ತೀರ ನೀವು ಎಷ್ಟೆಷ್ಟು ರೇಟ್ ಅಂತ?
ಅವು ಇದು ಇಲ್ರಿ, ಕಸಿ 10 ರೂಪಾಯಿ 20 ರೂಪಾಯಿ ಡಿಸೈನ್ ಮ್ಯಾಗ ಇವು ರೇಟ್.
ಹ್ಮ್ ಹ್ಮ್ ಹ್ಮ್. ಇವ್ರು ಇವು ಇಲ್ಲಿದೆ ಇದು.
ಈ ತರ ಇವು ಸಣ್ಣದು ದೊಡ್ಡದು ಎಲ್ಲಾ ತರ ಸಿಗುತ್ತೆ ಇದು ಲೇಸ್ ಅಂತೀವ್ರಿ.
ಹ್ಮ್ ಹ್ಮ್. ಇದು ಮೀಟರ್ ಮೇಲೆ ಕೊಡ್ತೀರಿ.
ಬ್ಲೌಸ್ ಆದ್ಮೇಲೆ ಇದು ಬ್ಯಾಕ್ ಹಚ್ಚೋದ್ರಿ ಇದು ಎಕ್ಸ್ಟ್ರಾ ಬಾರ್ಡ್ರಿಗೆ ಫಿನಿಶಿಂಗ್ ರೀ, ಎಕ್ಸ್ಟ್ರಾ ಮಾಡೋದು ಇದು.
ಬಾರ್ಡರ್ ಫಿನಿಶಿಂಗ್ ಇದು ಒಟ್ಟ. ಹ್ಮ್ ಹ್ಮ್ ಹ್ಮ್.
ಇದು ಲುಕ್ ಕಾಣ್ಲಿ ಅಂತ ಈ ತರ ಮಾಡೋದು.
Okay, golden colour.
Gold colour blouse ಯಾವ ಯಾವ ಕಲರ್ ಇರುತ್ತೆ ಎಲ್ಲಾ ತರ ಸಿಗ್ತದೆ.
ಓಕೆ, ಇವೆಲ್ಲ ಅದೇ ಸೇಮ್.
ಅದೇ ರೀ ಸೇಮ್.
ಓಕೆ ಮೇಡಮ್, ಮತ್ತೆ ಹ್ಮ್ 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 ಹ್ಮ್
ಇವು ಸ್ಯಾರಿ ಕುಚ್ಚಾಕೋ ಇವೆಲ್ಲ ರೀ, ಕುಚ್ಚು ಸೀರೆ ಮಾಡ್ತೀವಲ್ಲ ಅದಕ್ಕ ಕೆಳಗಡೆ ಡಿಸೈನ್ಸ್ ವೆರೈಟಿ ವೆರೈಟಿ ಅದಾವ್ರಿ ಈ ತರ.
ಹ್ಮ್.
ಇವನ್ನ ಹಾಕ್ಬಿಟ್ಟು ಆಮೇಲೆ ಸಾರಿ ಕುಚ್ಚು ಫಿನಿಶಿಂಗ್ ಮಾಡಿ.
Okay madam. ಹ್ಮ್.
ಇವು ಫಾಲ್ ತಗೋ ಫಾಲ್ ರೀ, ಇಲ್ಲಿ ನಮ್ಮಲ್ಲೇ ಸಿಗ್ತಾವ. ಇವು ಬೇಕಂದ್ರೆ ಬೇರೆಯವ್ರು ಇಲ್ಲಿ ಸ್ಟಿಚ್ ಮಾಡೋರು ಒಯ್ತಾರೆ, 15 ರೂಪಾಯಿಗೆ ಒಂದು ರೀ.
ಇವು 15 ರೂಪಾಯಿ ಒಂದು.
ನಮಗೆ ಇದ್ರಾಗ ಕಡಿಮೆ ರೇಟಿನ ಅದಾವ್ರಿ, ಜಾಸ್ತಿ ರೇಟ್ 20 ರೂಪಾಯಿ.
ಕಡಿಮೆ ಇಲ್ರಿ? ಕಡಿಮೆ ಅಂದ್ರೆ ಎಷ್ಟು ರೂಪಾಯಿ ಕೊಡ್ತೀರಿ?
ಕಡಿಮೆ ಅಂದ್ರೇನೆ ಇಲ್ರಿ, 14 15 ರೂಪಾಯಿ ರೀ.
10 ರೂಪಾಯಿದು? 14 15 ರೂಪಾಯಿ.
20 ರೂಪಾಯಿ ಜಾಸ್ತಿ ರೇಟ್ ರೀ.
ಹ್ಮ್ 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 ತೋರ್ಸ್ರಿ ಅವನ್ನ.
ಅವು ಚೆನ್ನಾಗಿ ಕ್ವಾಲಿಟಿ ಚೆನ್ನಾಗಿರ್ತಾವ.
ಇರ್ಲಿ.
ಈ ಥರ ಎಲ್ಲ ಸಿಗ್ತಾವ.
ಒಂದ್ ಸಾರಿಗೆ ಆಗತ್ರಿ ಇದು, ಒಂದ್ ಸಾರಿಗೆ.
ಒಂದ್ ಸಾರಿಗೆ ಆಗುತ್ತೆ.
ಅವ್ರ ಮನೇಲಿ ಬೇಕಾದ್ರೂ ಕೂಡ ಹಚ್ಕೋಬಹುದು.
ಮನೇಲಿ ಸೇಲ್ ಮಾಡ್ತೀವಿ ನಾವು ಬರ್ತಾರಲ್ಲ ಕಸ್ಟಮರ್ ಹಚ್ಕೊಡ್ತೀವಿ ಸಾರಿ.
ಓಕೆ.